ದೇವ್ರು ದೇವ್ರು ದೇವ್ರು, ಓಲ್ಡ್ ಓಲ್ಡ್.
ಇದೇನ್ ಭದ್ರಾವತಿ, ಅಲ್ಲಿ ಇಲ್ಲಿ ಸಾಲದು ಅಂತ ಪಾರ್ಕಲ್ಲಿ ಕೂತ್ಕೊಂಡು ಸೈಟ್ ಹೊಡಿತಾ ಇದ್ದೆ ನೀನು?
ಈ ವಯಸ್ಸಲ್ಲಿ ನನಗೆ ಬೇಕಾ ಹೇಳಿ?
ಮತ್ತೆ ಇಲ್ಲೇನ್ ಕೆಲ್ಸ?
ನಾನು ಮನೆಗೆ ಬರೋಣ ಅಂತಿದ್ದೆ. ಈ ಸಲ ಸಭಾ ಎಲ್ಲಿ ನನ್ ಮೇಲೆ ಗುರಾಯಿಸ್ತಾಳೋ ಅಂತೇಳಿ ಪಾರ್ಕ್ಗೆ ಕೂತ್ಕೊಂಡು ಕಾಯ್ತಿದ್ದೆ. ದಿವಸ ನೀವು ಆಫೀಸ್ ಓಡಾಡೋದು ಇದೇ ರಸ್ತೆ ಅಲ್ವಾ, ಬಂದೇ ಬರ್ತೀರಾ ಅಂತ ನಂಗೆ ಕಾಯಮಿತ್ತು. ಅನ್ಕಂಡೆಗೆ ಬಂದ್ಬಿಟ್ರಿ.
ಯಾಕೆ?
ಆ ಕೊಲ್ಗಾರ ಅವನಲ್ಲ, ಯಾವ ಕ್ಷಣದಲ್ಲಿ ಬೇಕಾದ್ರೂ ಅವನು ನಿಮ್ ಮೇಲೆ ಅಮರ್ಕಬಹುದು. ಅಯ್ಯೋ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ಸ್ವಲ್ಪ ಧೈರ್ಯ ತಗೊಳ್ಳಿ.
ಮತ್ತೆ ಅಮರ್ಕೋಬಹುದು ಅಂತ ಹೇಳ್ತೆ, ಯಾಕೆ ಧೈರ್ಯವಾಗಿರ್ಲಿ ನಾನು?
ಆ ಕೊಲ್ಗಾರ ಕೈಯಿಂದ ಬಚಾವಾದಂಗೂ ಇರ್ಬೇಕು. ದಿನಾ ನೀವು ಆಫೀಸಲ್ಲಿ ನೆಮ್ಮದಿಯಾಗೂ ಕೆಲಸ ಮಾಡ್ಬೇಕು ಅಂತ ಒಂದ್ ಐಡಿಯಾ ಓಡಿಸ್ಬಿಟ್ಟಿದ್ದೀನಿ. ಏನಾ
ಬಾಂಬ್ ಗುಂಬಿದೆ ಅದ್ರಲ್ಲಿ?
ಬಾಂಬು ಇಲ್ಲ, ಬೋಂಡನೂ ಇಲ್ಲ, ಬನೀಲಿ.
ಇಂಜಿನಿಯರ್ ಗಾಡಿ ಇಲ್ಲಿ ನಿಂತಿದೆ, ಎಲ್ಲೋದ್ರೆ ಇವರು?
ಏನೇ ಗೋಪಾಲ್, ಯಾಕೆ ನಿಂತಿದ್ದೀಯಾ?
ಇಂಜಿನಿಯರ್ ವಿಜಯ ಪ್ರಕಾಶ್ ಅವ್ರ ಗಾಡಿಯಲ್ಲಿ ನಿಂತಿದೆಯಲ್ಲ, ಅವ್ರು ಎಲ್ಲಿ ಹೋದ್ರು ಅಂತ ಹುಡುಕ್ತಾ ಇದ್ದೆ ಸರ್. ಇವ್ರು ಬೇರೆ ಯಾರು ಪಂಜಾಬಿಂದ ಬಂದಂಗ ಅವ್ರೆ, ಎಲ್ಲಿ ಹೋದ್ರು?
ಇಲ್ಲೇ ಎಲ್ಲ ಕ್ಯಾಂಟೀನ್ ಹೋಗ್ಬೇಕು, ನಡಿ ನಮ್ ಕೆಲಸ ನೋಡೋಣ, ಬಾ ಬಾ.
ನೋಡಿದ್ರ ದೇವ್ರು, ದಿವ್ಸ ನಿಮ್ ಜೊತೆ ಕೆಲಸ ಮಾಡೋರೆ ನಿಮ್ಮನ್ನ ಈ ಯಾಸ್ತಲ್ ಕಂಡಿಡಿಲಿಲ್ಲ ಅಂದ್ಮೇಲೆ ಇನ್ನ ಕೊಲಗಾರ ನನ್ ಮಗ ಕಂಡಿಡಿತಾನ?
ಆಹಾ, ನೋಡ್ದ ಭದ್ರಾವತಿ, ನನ್ನ ಹೆಂಡತಿ ಮಾಡ್ಕೊಟ್ಟಿದ್ದೆ ಎರಡು ರೊಟ್ಟಿ ತಿಂದ್ಬಿಟ್ಟು ನೀನ್ ಎಷ್ಟೊಂದು ಬುದ್ಧಿವಂತ ಆಗ್ಬಿಟ್ಟೆ.
ದೇವ್ರು, ದಿನಾ ನೀವು ಮನೆಯಿಂದ ಆಫೀಸಿಗೆ ಬರ್ಬೇಕಾದ್ರೆ ಇದೇ ಯಾಸ್ತಲ್ ಬರ್ಬೇಕು. ಬಂದು ಬಾತ್ರೂಮ್ ಒಳಗ್ ಹೋಗಿ ಇದನ್ನ ಕಳಚಾಕ್ಬಿಟ್ಟು ಒರಿಜಿನಲ್ ಡ್ರೆಸ್ ಅಲ್ಲಿ ಇರ್ಬೇಕು. ಮತ್ತೆ ನೀವು ಮನೆಗೆ ಹೋಗ್ಬೇಕಾದ್ರೆ ಬಾತ್ರೂಮ್ ಒಳಗ್ ಹೋಗಿ ಇದೇ ಯಾಸ ಹಾಕೊಂಡು ಮನೆಗೆ ಹೋದ್ರೆ ಯಾವ ಅಪಾಯನೂ ಇರಕ್ಕಿಲ್ಲ. ಹೆಂಗೆ?
ಆಹಾ, ಹೊಡಿ ಮತ್ತೆ ಹ್ಯಾಂಡ್ಲು.
ಹಾ, ಆದ್ರೆ ಒಂದ್ ಕಂಟ್ರೀಸನ್ನು ಏನು ಅಂದ್ರೆ, ನೀವು ಆ ಸ್ಕೂಟ್ರಲ್ಲಿ ಓಡಾಡೋದ್ ಬಿಟ್ಟು ಅದ್ರ ಕೀನ ನನ್ನ ಕೈಲಿ ಕೊಟ್ಬಿಡ್ಬೇಕು.
ಏನು ಮತ್ತಿದ್ರಲ್ಲಿ ಓಡಾಡ್ದೆ ನಾಯಿ ಮೇಲೆ ಓಡಾಡ್ಲಾ?
ನಾಯಿ ಮೇಲೆ ಯಾಕೆ? ಈ ಸೂಟ್ ಹಾಕೊಂಡು ಆಟೋದಲ್ಲಿ ಓಡಾಡಿದ್ರು ಜನ ನಗಾಡ್ತಾರೆ. ಮರ್ಯಾದೆಯಿಂದ ಟ್ಯಾಕ್ಸಿಲಿ ಓಡಾಡ್ಬಿಡಿ.
ಟ್ಯಾಕ್ಸಿಯಲ್ಲಿ ತಿಂಗಳೆಲ್ಲ ಓಡಾಡ್ತಾ ಇದ್ರೆ ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಓಡಾಕ್ ಅವನೇಲ್ ಬದುಕವನೆ. ಆ ಕೊಲ್ಗ ರಾಕ ನಿಮ್ ಸ್ಕೂಟರ್ ನಂಬರ್ನ ಏನಾದ್ರೂ ಗುರ್ತಾಕೊಂಬಿಟ್ಟಿದ್ರೆ?
ನಾಳೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನ್ರಿ ಮಾಡ್ತೀರಾ?
ನಮ್ಮನೇಲಿ ಏನು ಜಾಸ್ತಿ ಮಾಡಲ್ಲ, ನಮ್ ತಾಯಿ ಮನೇಲಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತೀವಿ.
ನಾವು ಗ್ರ್ಯಾಂಡ್ ಆಗಿ ಮಾಡ್ತಾ ಇದೀವಿ.
ಪಂಕಜ್ ಗ್ರ್ಯಾಂಡ್ ಆಗಿ ಮಾಡುವಂತ ಒಂದೇ ಗಲಾಟೆ.
ಹೌದಾ?
ಈ ಪ್ರಾಣಿ ಯಾಕೆ ಮತ್ ಬಂತು? ಇವ್ರಿಗೋ ಒಂದ್ಸತಿ ಹೇಳಿದ್ರೆ ಅರ್ಥನೇ ಆಗಲ್ಲ. ರೀ ಭದ್ರಾವತಿ,
ಓ,
ನೀವ್ ಯಾಕ್ರಿ ಗಾಡಿನ ತಳ್ಕೊಂಡ್ ಬರ್ತಾ ಇದ್ದೀರಾ? ಎಲ್ಲಿ ನಮ್ಮ ಯಜಮಾನ್ರು?
ಅರ್ಜೆಂಟ್ ಆಗಿ ಅವ್ರ ಬಾಸು ಯಾವ್ದೋ ಕೆಲ್ಸದ ಮೇಲೆ ಡೆಲ್ಲಿ ಕಳ್ಸವ್ರೆ.
ಡೆಲ್ಲಿಗ?
ಅದೇನೋ ನಂಗೆ ಗೊತ್ತಿಲ್ಲ ಕಣ್ರವ, ನಾನು ಊರ್ಗೋಗೋ ವಿಷಯನ ನಿಮ್ಗುವೆ ಬೀದಿಲಿ ಎಲ್ರಿಗೂ ತಿಳಿಸು ಅಂತ ಹೇಳವ್ರೆ.
ನೋ ನೋ, ಅದ್ ಹೇಗ್ ಸಾಧ್ಯ? ವಿಜಯ್ ಆಫೀಸಿಂದ ಬರೋದೊಂದ್ 10 ನಿಮಿಷ ಲೇಟ್ ಆದ್ರೆ ಫೋನ್ ಮಾಡಿ ಹೇಳ್ತಾರೆ. ಅಂಥದ್ರಲ್ಲಿ ಡೆಲ್ಲಿಗೆ ಹೋಗೋರು ನನಗೆ ಹೇಳ್ದೆ ಹೋಗ್ತಾರಾ?
ನೋಡಿದ್ರಾ, ಅವ್ರ ಏನ್ ಅನ್ಕೊಂಡಿದ್ರು ಅದ್ನ ನೀವೇ ಹೇಳ್ಬಿಟ್ರಿ. ಅಂದಾಗೆ ಬೇಗ ಬಂದು ಆ ವಿಮಾನದಿಂದ ಇಳಿತಿದ್ದಂಗೆ ಅದೆಂತದೋ ಪೋರ್ಟು ಅಂತಾರಲ್ಲ, ಅಲ್ಲಿ ಇಳಿದಿದ ತಕ್ಷಣ ನಿಮಗ್ ಫೋನ್ ಮಾಡ್ತಾರಂತೆ.
ಏರ್ಪೋರ್ಟಾ?
ಬೀಗ ದೇಶದಲ್ಲಿ ತಗೊಳ್ಳಿ.
ಲೇ ಸುಮತಿ, ಮಗು ಅವಾಗ್ನಿಂದ ಅಳ್ತಾ ಇದೆ, ಹಾಲು ಕುಡಿಸ್ಬೇಕನ್ನೋ ಪರಿಜ್ಞಾನ ಬೇಡವಾ? ಬರೀ ಅವ್ರ ಮನೆ ಟಿವಿ ನೋಡೋದಾಗೋಯ್ತಲ್ಲೇ. ಬಾರೆ ಬೇಗ, ಬಾರೆ ಬೇಗ.
ಹಾ ಲೇವ್, ಕಲ್ ಸುಬಹ 6 ಬಜೆ ಕೋ ಆನಾ ಹೈ, ಜಾओ.
ಅಚ್ಚಾ ಸಾಬ್.
ಅರೆ ಹೋ ಕುಡಿಯೋ, ಸತ್ ಶ್ರೀ ಅಕಾಲ್. ಜಾओ ಜಾओ. ಗೆಟ್ಟಪ್ ಓಕೆ. ಕೂಕಬೇಡ ಕಣೆ, ನಾನು ಕಣೆ.
ನೀವಾ?
ನಾನ್ ರಾತ್ರಿನೇ ಹೇಳ್ದೆ, ಈಗ ನಿಜ ಅಂತ ಗೊತ್ತಾಯ್ತಾ?
ಬಾಸ್, ನಾನು ವಾಚ್ಮೆನ್ನ ವಿಚಾರಿಸ್ದೆ ಬಾಸ್. ವಿಜಯ್ ಪ್ರಕಾಶ್ ಇನ್ನ ಒಳಗಡೆ ಬಂದಿಲ್ಲ. ಅವ್ನು ಒಳಗೋಗಕ್ ಮುಂಚೆ ಇಲ್ಲಿ ಕಾಫಿ ಕುಡ್ಕೊಂಡೇ ಹೋಗೋದು ಅಂತ ಗೊತ್ತಾಯ್ತು.
ಯಾವುದಕ್ಕೂ ನೀನು ಬಾಗ್ಲಲ್ಲಿ ನಿಂತ್ಕೋ. ಅವನಿಲ್ಲಿಗೆ ಬಂದ್ರೆ ನಾನು ನೋಡ್ಕೋತೀನಿ. ಓಕೆ? ಅವನಿಲ್ಲಿಗೆ ಬರ್ದೆ ನೇರವಾಗಿ ಆಫೀಸ್ ಒಳಗಡೆ ಏನಾದರೂ ಹೋದ್ರೆ ಅವನ ಸ್ಕೂಟರ್ನ ತಡೆದು ಸಿಳ್ಳೆ ಹಾಕು. You can go now.
ಮಾಫ್ ಕರೋ.
One coffee. Hello.
Hello,
I am Harbhajan Singh.
Maninder Singh.
Nice to meet you. Nice to meet you.
ನೀವಿಲ್ಲನೇ ಕೆಲಸ ಮಾಡೋದು?
Yeah, I am engineer there.
ಓಹೋ, ಇಲ್ಲಿ ಇಂಜಿನಿಯರ್ ವಿಜಯ್ ಪ್ರಕಾಶ್ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ನಂಗೆ ತುಂಬಾ ಬೇಕಾದವರು. ಅವ್ರಿಗೆ ಅಂತ ನಾನೊಂದು ಉಡುಗೊರೆ ತಂದಿದ್ದೀನಿ. ಕಾಫಿ ಲೀಜಿಯೇ.
ಶುಕ್ರಿಯಾ.
ಶುಕ್ರಿಯಾ. ಅಚ್ಚಾ.
ವಿಜಯ್ ಪ್ರಕಾಶ್ ದೇವ್ರು,
ಸ್ವಾಮಿ, ನನ್ ಕರೆದ್ರಾ?
ದೇವ್ರು ಇದ್ಯಾಕೆ ಹಿಂಗ್ ಬೇವ್ತ್ಕೊಂಡ್ಬಿಟ್ಟಿದ್ರಾ?
ಇನ್ ಸ್ವಲ್ಪ ಹೊತ್ತು ಹೋಗಿದ್ರೆ ನಿಗರ್ಕೊಂಡ್ಬಿಡ್ತಾ ಇದ್ದೆ. ನನ್ನ ಪಕ್ಕದಲ್ಲಿದ್ದಲ್ಲ ಅವನೇ ರಾಕ.
ಪಾರ್ವತಿ ಆಂಟಿ, ಏನೆಲ್ಲ ನಿಮ್ಮಷ್ಟಕ್ಕೆ ನೀವೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ? ನಾನೊಬ್ಳಿದ್ದೀನಿ ಅನ್ನೋದು ಮರ್ತ್ಬಿಟ್ರಾ?
ಹೌದು, ಮರ್ತ್ಬಿಟ್ಟಿದೀವಿ.
ಮೊನ್ನೆ ಜಲಜ ಮಾರ್ಕೆಟ್ಗೆ ಹೋಗುವಾಗ ನನಗೆ ಹೇಳಲೇ ಇಲ್ಲ. ನಿನ್ನೆ ಪಾಪು ಬರ್ತಾರೆ ಅಂತ ಎಲ್ಲಾರ್ಗೂ ಸ್ವೀಟ್ಸ್ ಕೊಟ್ಟಿದ್ದಾಳೆ, ನನ್ನನ್ ಮಾತ್ರ ಮರ್ತ್ಬಿಟ್ಲು.
ಮಾಡ್ತಾರೆ ನೋಡು, ನನಗ್ ಸುತ್ತಿ ಬಳಸಿ ಮಾತಾಡಿ ಅಭ್ಯಾಸ ಇಲ್ಲ. ನೇರವಾಗಿ ಹೇಳ್ತೀನಿ ಕೇಳು. ಈ ವರಲಕ್ಷ್ಮಿ ಪೂಜೆ ಅನ್ನೋದು ಗಂಡಂದ್ರು ಚೆನ್ನಾಗಿರ್ಲಿ ಅಂತ ನಮ್ಮಂತ ಸಂಸಾರಸ್ಥ ಹೆಂಗಸರು ಮಾಡೋ ವ್ರತ. ನಿನ್ನಂಗೆ ಇನ್ನೊಬ್ರು ಇಟ್ಕೊಂಡಿರೋರು ಇದೆಲ್ಲ ಮಾಡೋದಲ್ಲ.
ಆಂಟಿ, ನೀವ್ ವಯಸ್ಸಲ್ಲಿ ಹಿರಿಯರು ಅಂತ ಸುಮ್ನೆ ಇದ್ದೀನಿ, ನಾಲ್ಗೆ ಬಿಗಿ ಹಿಡಿದು ಮಾತಾಡಿ.
ಏ ಸಾಕ್ ಸುಮ್ನೆ ಇರಮ್ಮ, ಎಲ್ರು ಬಿಗಿ ಹಿಡ್ಕೊಂಡೆ ಮಾತಾಡ್ತಿರೋದು. ಆದ್ರೆ ನಿನ್ ಹಾಗಲ್ಲ.
ಇವಳು ಕಳ್ಳಾಟಗಳು ನಮ್ಗೇನ್ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದಾಳ?
ಗೊತ್ತಿಲ್ದೆ ಏನು, ಈ ಬೀದಿಯವರೆಲ್ಲ ಕಣ್ಣಿಂದ ನೋಡಿದ್ದಾರೆ. ನಿನ್ನಿಂದ ಇಡೀ ಬೀದಿಗೆಲ್ಲ ಕೆಟ್ಟ ಹೆಸರು. ಅಲ್ಲೋಡು ಬರ್ತಿದ್ದಾನೆ ನಿನ್ ಲವ್ವರಿ. ಹೋಗೆ ಸುಪ್ನಾತಿ. ಕರೀತಾ ಇದ್ದಾನೆ, ಹೋಗ್ ನೋಡು. ಬೇಗ ಹೋಗಮ್ಮ, ವಾಪಸ್ ಹೋಗ್ಬಿಟ್ಟಾನು.
ಏನ್ರಿ ಚುಚ್ಚು, ಬೇಡ ಬೇಡ ಅಂತ ಬಡ್ಕೊಂಡೆ, ಕೇಳಿದ್ರ? ಈಗ ನೋಡಿ ಬೀದಿಯವರೆಲ್ಲ ನನ್ ಮೇಲೆ ಅನುಮಾನ ಪಡ್ತಿದ್ದಾರೆ. ಈಗ ಸಂತೋಷನ ನಿಮ್ಗೆ?
ಇವನ್ನ ಸುಮ್ನೆ ಬಿಡ್ಬೇಡಿ, ಎಲ್ರೂ ಸೇರ್ಕೊಂಡು ನಾಲ್ಕು ಹಾಕಿ.
ಹೊಡಿಬೇಡಿ, ಹೊಡಿಬೇಡಿ, ಅಯ್ಯೋ ಹೊಡಿಬೇಡಿ, ಅವ್ರ ಇಂಜಿನಿಯರು ವಿಜಯ್ ಪ್ರಕಾಶ್, ದಾರಿ ಬಿಡಿ. ದೇವ್ರು,
ವಿಜಯ್ ಪ್ರಕಾಶ್ ಅವರೇ, ನೀವು ಯಾಕ್ರಿ ಈ ವೇಷ ಹಾಕಿದ್ರಿ?
ಇಕ್ಕಿಸ್ಕೊಳಕ್ಕೆ
ಆಫೀಸಲ್ಲಿ ವಿವಿಧ ವಿನೋದಾವಳಿ ಸ್ಪರ್ಧೆ ಇಟ್ಟಿದ್ರು, ಅದಕ್ಕೆ ಹಾಕೊಂಡಿದ್ರು ಈ ಡ್ರೆಸ್.
ನೀವು ಅಂತ ತಿಳಿದೆ ನಿಮ್ ಹೆಂಡತಿಗೆ ಅನ್ಬಾರ್ದೆಲ್ಲ ಅನ್ಬಿಟ್ವಿ.
ದಯವಿಟ್ಟು ಕ್ಷಮಿಸ್ಬಿಡಿ.
ಐಡಿಯಾನ ಕೊಡ್ತೀಯ ನೀನು? ಮಾಡ್ತೀನಿ, ಹಿಡ್ಕೋ ಇದನ್ನ. ವಿಶು, ವಿಶಾಲು, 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 ಅಯ್ಯೋ, ಎಂತ ಕೆಲಸ ಮಾಡ್ತಾ ಇದೀಯ ನೀನು? 1 ರೂಪಾಯಿನೂ ವರದಕ್ಷಿಣೆ ತಗೊಳ್ಳದೆ ನಾನು ನಿನ್ ಮದುವೆ ಮಾಡ್ಕೊಂಡಿದ್ದೀನಿ. ಈಗ ನೀನ್ ಸೀಮಣ್ಣ ಸುರ್ಕೊಂಡು ಸತ್ತೋಗ್ಬಿಟ್ಟೆ ಅಂದ್ರೆ ನಿನ್ ಸಾವಿಗೆ ನಾನೇ ಕಾರಣ ಅಂತ ಹೇಳಿ ನಾನು ಜೈಲಿಗೆ ಹಾಕ್ಬಿಡ್ತಾರೆ ಕಣೆ. ಅದಕ್ಕೆ ಬದಲು ಒಂದು ಕೆಲಸ ಮಾಡು, ತಗೋ ತಗೊಳ್ಳೆ, ನನ್ನ ತಲೆ ಮೇಲೆ ಸುರಿದು ಬಿಡು, ನಾನು ಸತ್ತೋಗ್ಬಿಡ್ತೀನಿ. ಯಾಕೆಂದ್ರೆ ಆ ರಾಕನ್ ಕೈಯಲ್ಲಿ ಸಾಯಕ್ ಬದಲು ನಿನ್ ಕೈಯಲ್ಲಿ ಸತ್ತು ನನಗೆ ಪುಣ್ಯ ಬರುತ್ತೆ ಕಣೆ.
ಇಲ್ಲ ರೀ, ದಿನ ಈ ರೀತಿ ಹೆದ್ರಿ ಹೆದ್ರಿ ಸಾಯೋದನ್ನ ನನ್ ಕೈಲಿ ನೋಡಕ್ ಆಗ್ತಿಲ್ಲ. ನನಗ್ ಸಾಯೋಗ್ಬಿಡಿ.
ನೀನ್ ಸತ್ತೋಗ್ಬಿಟ್ರೆ ನಾನ್ ಬದುಕಿರ್ತೀನಿ ಅಂತ ಅನ್ಕೊಂಡಿದ್ಯಾ? ನಿನ್ಗೆ ಗೊತ್ತಲ್ಲ, ನಿನ್ ಬಿಟ್ರೆ ನನ್ಗೆ ಬೇರೆ ಯಾರೇ ಇದ್ದಾರೆ. ವಿಶು, ನಿನ್ ಮೇಲೆ ಆಣೆ ಕಣೆ, ನಾನು ನಿನ್ ಮೇಲೆ ಯಾವ ವೇಷನೂ ಹಾಕಲ್ಲ. ಆದ್ರೆ ಒಂದೇ ಒಂದು ರಿಕ್ವೆಸ್ಟ್, ನಾಳೆ ಒಂದು ಇಂಪಾರ್ಟೆಂಟ್ ಜಾಗಕ್ಕೆ ನೀ ನನ್ನ ಜೊತೆ ಬರಬೇಕು.
ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ ವಿಜಯ್ ಪ್ರಕಾಶ್. ನೋಡಿ ಮೇಡಮ್, ನಿಮ್ಮ ಯಜಮಾನರು 15 ಲಕ್ಷ ಇನ್ಸೂರೆನ್ಸ್ ಮಾಡಿಸಿ ನಿಮ್ಮನ್ನ ನಾಮಿನಿ ಮಾಡಿದ್ದಾರೆ. ದಯವಿಟ್ಟು ಇಲ್ಲೊಂದು sign hockey.
Sir, if you don't mind, ನಾವಿಬ್ರು ಒಂದ್ ನಿಮಿಷ ಪರ್ಸನಲ್ ಆಗಿ ಮಾತಾಡ್ಬೋದಾ?
Okay, by all means carry on.
ಯಾಕ್ರಿ 15 ಲಕ್ಷಕ್ಕೆ ಇನ್ಶೂರೆನ್ಸ್ ಮಾಡ್ಸಿದೀರಾ?
ನಾನೊಂದು 5-6 ಕೋಟಿಗೆ ಮಾಡ್ಸೋಣ ಅಂತಿದ್ದೆ, ನಿನ್ ಯೋಗ್ಯತೆಗೆ ಇಷ್ಟೇ ಸಾಕು ಅಂತ ಅಂದ್ಬಿಟ್ರು.
ಅಲ್ಲ ರೀ, ಅಷ್ಟು ದೊಡ್ಡ ಅಮೌಂಟ್ಗೆ ತಿಂಗಳು ತಿಂಗಳು ಪ್ರೀಮಿಯಂ ಹೇಗೆ ಕಟ್ತೀರಾ?
ಹಾ, ತಿಂಗಳ? ನಾನು ದಿನಗಳನ್ನ ಎಣಿಸ್ತಾ ಇದ್ದೀನಿ, ಇವಳು ತಿಂಗಳ ಬಗ್ಗೆ ಮಾತಾಡ್ತಿದ್ದಾಳಲ್ಲ. <laughs> ವಿಶು, ಇವತ್ತು ದುಡ್ಡು ಕಟ್ಬಿಟ್ರೆ ತಿಂಗಳ ಕೊನೆಯಲ್ಲಿ LIC ದುಡ್ಡು ನಿನ್ ಕೈ ಸೇರುತ್ತೆ, ನನ್ ಬಾಡಿ ಮಣ್ಣು ಸೇರುತ್ತೆ. ಅಯ್ಯೋ ಅಳಬೇಡ ವಿಶು, ಈಗ್ಲೇ ಹತ್ತು ನಿನ್ ಕೋಟನ್ ಖಾಲಿ ಮಾಡ್ಕೊಂಡ್ಬಿಟ್ರೆ ನಾಳೆ ನಾನು ಸತ್ತಾಗ ನಿನ್ ಕಣ್ಣಿಂದ ನೀರೇ ಬರೋದಿಲ್ಲ. ಆಮೇಲೆ ನೋಡಿದ ಜನ ಒಂಥರ ಮಾತಾಡ್ತಿರ್ತಾರೆ, ನಿನ್ ಮೇಲೆ ಅನುಮಾನ ಪಡ್ತಾರೆ. ಆಗ ನನ್ನ ಆತ್ಮ ತುಂಬಾ ಸಂಕಟ ಪಡುತ್ತೆ ಗೊತ್ತಾ? ವಿಶು, ಅಳ್ಬೇಡ ಕಣೆ, ಅಳ್ಬೇಡ. ಈಗ ನಿನ್ನಿದ್ರಲ್ಲಿ ಸೈನ್ ಮಾಡ್ಬಿಟ್ಟು ಜೋಪಾನವಾಗಿ ಮನೆಗೆ ಹೋಗು. ನಾನು ಆಫೀಸ್ಗೆ ಹೋಗ್ಬಿಟ್ಟು ಸಾಯಂಕಾಲ ಸನ್ಸೆಟ್ ಆದ್ಮೇಲೆ ಮನೆಗೆ ಬ.
ಅದು ಹೇಗಮ್ಮ ಸಾಧ್ಯ? ನಾನು ಯಾವುದೇ ಕಾರಣಕ್ಕೂ ನೀನ್ ಹೇಳಿ ಸುಳ್ಳನ್ನ ಹೇಳಕ್ ಸಾಧ್ಯ ಇಲ್ಲ.
Please try and understand me. ಈ ಇನ್ಸಿಡೆಂಟ್ ನಡೆದಾಗಿಂದ ಅವ್ರ ಊಟ ನಿದ್ದೆ ಎಲ್ಲ ಮರ್ತ್ಬಿಟ್ಟಿದ್ದಾರೆ. ಅವ್ರ ತೂಕ ಬೇರೆ 10 kg ಕಡಿಮೆ ಆಗೋಗಿದೆ. ಅವ್ರ ಬಾಯಿ ಬಿಟ್ಟು ಹೇಳ್ದೆ ಇದ್ರು ಅವ್ರಿಗೇನಾಗ್ಬಿಡುತ್ತೋ ಅಂತ ನನಗೆ ತುಂಬಾ ಆತಂಕ ಆಗ್ತಿದೆ. ಇಷ್ಟಕ್ಕೂ ನಮ್ಮ ಯಜಮಾನ್ರು ನಿಮಗೆ ಹೆಲ್ಪ್ ಮಾಡಕ್ ಹೋಗಿತಾನೆ ಈ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದು. ನೀವೇ ಯೋಚನೆ ಮಾಡಿ. ನಿಮಗೆ ಕನ್ವಿನ್ಸ್ ಆದ್ಮೇಲೆ ನಾ ಹೇಳಿದ ವಿಷಯ ನಮ್ಮ ಯಜಮಾನ್ರ ಹತ್ರ ಹೇಳಿ ಪ್ಲೀಸ್.
ಇಲ್ಲಿ ಇದೆಯಲ್ರಿ ಡೀಟೇಲ್ಸು, ಇದು ಕುಬೇರಿನ ಮೂಲೆ, ಇದನ್ನು ಸ್ವಲ್ಪ ಹಾಗೆ ಮೇಲೆತ್ತಬೇಕು ಅಂತ ಅವರು ಆರ್ಕಿಟೆಕ್ಟ್.
ಏನು ಇಂಜಿನಿಯರ್ ಸಾಹೇಬ್ರೆ, ಗಾಬರಿ ಆಗ್ಬೇಡಿ, ಗಾಬರಿ ಆಗ್ಬೇಡಿ. ನಿಮಗೊಂದು ಹ್ಯಾಪಿ ನ್ಯೂಸ್.
ಏನ್ ಹ್ಯಾಪಿ ನ್ಯೂಸ್? ನಿಮ್ಗೆ ನೋಡ್ತಿದ್ದಂಗೆಲ್ಲ ಆಫ್ ಆಗೋಯ್ತು, ಹ್ಯಾಪಿ ನ್ಯೂಸ್ ಅಂತ.
ಆ ಕೊಲೆಗಾರ ರಾಕನ್ನ ಅರೆಸ್ಟ್ ಮಾಡ್ಬಿಟ್ಟೆ.
ರೀ ಸ್ವಾಮಿ, ಇಳಿರಿ ಕೆಳಗೆ ಇಳಿರಿ.
ಮತ್ತೆ ಪೇಪರಲ್ಲಿ ಬಂದೇ ಇಲ್ಲ.
ಬರಲ್ಲ. ಲಾಸ್ಟ್ ಟೈಮ್ ಈ ವಿಷಯ ಪೇಪರ್ನಲ್ಲಿ ಬಂದಿದ್ರಿಂದ ರಾಕನ್ ಕಡೆಯವರು ಅವನ್ನ ಎಸ್ಕೇಪ್ ಮಾಡಿಸ್ಬಿಟ್ರು. ಅದಕ್ಕೆ ಈ ಸಾರಿ ವಿಷಯನ ಸೀಕ್ರೆಟ್ ಆಗಿ ಇಟ್ಟಿದ್ದೀವಿ.
ಓಹೋ,
ಸದ್ಯದಲ್ಲೇ ಅವನ್ನ ಗಲ್ಲಿಗೂ ಹಾಕ್ಬಿಡ್ತೀವಿ.
ಹೋಗ ರಜಾ ಕಡೆ ಹೋಗ ನಿನಗೆ ಇವತ್ತು. ಇನ್ಸ್ಪೆಕ್ಟ್ರೆ,
ಅಯ್ಯೋ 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 ಅಯ್ಯೋ
ಇನ್ಸ್ಪೆಕ್ಟ್ರೆ, ನನ್ಗೆ ಸಂತೋಷ ಆಗ್ತಿದೆ ಅಂದ್ರೆ ನಾನು ನಿಮ್ಗೆ ಏನಾದ್ರು ಕೊಡ್ಬೇಕಲ್ಲ. ಗೌರ್ಮೆಂಟ್ ನಿಮ್ಗೆ ಅವಾರ್ಡ್ ಕೊಡೋದೆಲ್ಲ ಲೇಟು, ಅದಕ್ಕೆ ಮುಂಚೆ ನಾನು ಏನಾದ್ರು ಕೊಡ್ಬೇಕಲ್ಲ. ಏನ್ ಕೊಡೋದು? ಒಂದ್ ನಿಮಿಷ ರೀ. ತಗೊಳ್ಳಿ ತಗೊಳ್ಳಿ.
ಅಯ್ಯೋ, ಬೇಡಪ್ಪ, ಬೇಡ ಬೇಡ ಬೇಡ, ಇದೆಲ್ಲ ಯಾಕೆ?
ಬೇಡ ಅಂತ ಇರ್ಬೇಕು, ತಗೊಳ್ತಾ ಇರ್ಬೇಕು, ಹಾಗೆಲ್ಲ ಅನ್ಬಾರ್ದು.
ಬೇಡಪ್ಪ ಬೇಡ, ಇದೆಲ್ಲ ತಪ್ಪಲ್ವಾ?
ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇವೆಲ್ಲ ಕಾಮನ್ನು. ನೀವಾಗೆ ತಗೊಂಡ್ರೆ ಲಂಚ, ನಾವಾಗೆ ಕೊಟ್ರೆ ಪ್ರೆಸೆಂಟೇಶನ್.
ಆದ್ರೂ ಈ ಉಂಗ್ರ ಕೊಡೋದು ತಪ್ಪಲ್ವಾ?
ತಪ್ಪು ಒಪ್ಪೆಲ್ಲ ಕೇಳಬಾರ್ದು. ಆದ್ರೆ ನಾನಂತೂ ಇವತ್ತು ವೆರಿ ವೆರಿ ಹ್ಯಾಪಿ. ಸ್ವಲ್ಪ ತಿನ್ನೆ ತಿನ್ನೆ. ಏ ಹುಳಿನೂ ಇಲ್ಲ ಏನಿಲ್ಲ, ಸುಮ್ಮನೆ ಇರು.
ಹುಳಿರಿ.
ಅಯ್ಯೋ ರಾಮ.
ನೀನೇ ನಗ್ತಿದ್ಯಾ? ದ್ರಾಕ್ಷಿ ಹಾಕು.
ಯೋ ತೂಕ ಸರಿಗೆ ಹಾಕು, ತಕಡಿ ಕೆಳಗಡೆ ಹುಣ್ಸೆಹಣ್ಣಿಲ್ಲ ತಾನೆ? ಸರಿಗೆ ಹಾಕು.
ಈ ಲಿಸ್ಟಲ್ಲಿರೋದೆಲ್ಲ ಶಟ್ಟಿ ಅಂಗಡಿನ ತಗೊಂಡ್ ಬನ್ನಿ ಹೋಗಿ.
ಸರಿ ಸರಿ.
ಆ ಪೈನಾಪಲ್ ಒಂದೆರಡು ಹಾಕಪ್ಪ.
ಸುಖ ಪಯಣ ಒಲವಿನ ಕೋಣ. ವಿಶಾಲು, ಓಡ್ ಹೋಗೆ ಓಡೋಗೆ, ತಿರುಗಿ ನೋಡ್ಬೇಡ, ಆಮೇಲೆ ಹೇಳ್ತೀನಲ್ಲ, ಓಡು ಓಡು.
ಏನ್ರಿ? ಯಾಕ್ರಿ? ಯಾಕೆ ರೀ?
ಬೆಂಡೆಕಾಯಿ ಹುಳಿ ಮಾಡು. ಹಾ ಮಾರ್ಗ, ಹಾ ಮಾಡು ಬರ್ತೀನಿ.
ಅಯ್ಯೋ ಸರ್, ಸ್ವಲ್ಪ ಅರ್ಜೆಂಟಾಗಿ ಫೋನ್ ಮಾಡ್ಬೇಕು, ಪ್ಲೀಸ್ ಕೊಡಿ.
ಹಾ.
ರೋಡಿ ರಾಕ ಮೇಲ್ಗಡೆ ಓಡೋದು.
ಹೌದು ಸರ್.
ಏಯ್, ನೀವಿಬ್ರು ಈ ಕಡೆ ಹೋಗ್ರ, ನೀನ್ ಈ ಕಡೆ ಹೋಗ.
ಯೋ ಇನ್ಸ್ಪೆಕ್ಟರ್, ಯಾರೇ ನಿಮ್ಗೆ ಕೆಲಸ ಕೊಟ್ಟಿದ್ದು? ಯಾಕೆ ಹೀಗೆಲ್ಲ ಮಾಡ್ತೀರಾ? ನಾನು ಉಂಗುರ ಕೊಡ್ರಿ.
ಯೋ, ನೀನನ್ನ ಬಿಡಯ್ಯ, ನಾನು ಅರಾಕನ್ನ ಹಿಡಿಬೇಕು.
ಆ ಹಿಡಿತೀರಾ? ಕೈಗೆ ಸಿಕ್ದಾಗ್ಲೇ ಹಿಡಿಲಿಲ್ಲ, ಅವನ ಆಕಾಶದಲ್ಲಿ ಹಾರ್ತಾ ಇದ್ದಾನೆ, ಹಿಡಿತಾರೆ ಅಂತೆ. ಉಂಗುರ ಕೊಡ್ರಿ, ಕೊಡ್ರಿ ಉಂಗುರನ.
ಯೋ,
ನಿಮ್ಗೇನೂ ಆಗ್ಲಿಲ್ಲ ತಾನೆ?
ಆ ಹೆಚ್ಚು ಕಡಿಮೆ ಯಮಲೋಕದ ಬಾಗಿಲು ತಟ್ಬಿಟ್ಟು ಬಂದ್ಬಿಟ್ಟೆ ಕಣೆ. ಇಲ್ಲೆಲ್ಲ ನೋಯ್ತಾ ಇದೆ ಓಡಿ ಓಡಿ. ರೀ, ಅವನ ಕೈಯಲ್ಲಿ ಇಷ್ಟುದ್ದ ಚಾಕು ಇದ್ದಾರೆ, ಅದರಿಂದ ನಾನು ಹೊಟ್ಟೆಗೆ ಪರ್ಕ ಪರ್ಕ ಅಂತ ಚುಚ್ಚುಬಿಟ್ಟಿದ್ರೆ ಏನ್ರಿ ಕತೆ? ಯಾಕ್ರೆ ಸುಳ್ಳು ಹೇಳಿದ್ರೆ ಅವ್ನ ಅರೆಸ್ಟ್ ಮಾಡಿದೆ ಅಂತೇಳಿ?
ನಾನೇನ್ ಸುಳ್ಳು ಹೇಳಿಲ್ಲ, ನಿನ್ ಹೆಂಡ್ತಿನೇ ಸುಳ್ಳು ಹೇಳಕ್ ಹೇಳಿದ್ದು.
ವಿಶು, ಯಾಕೆ ಹೀಗೆಲ್ಲ ಮಾಡಿದೆ? ನಿನಗೆ ಇನ್ಸೂರೆನ್ಸ್ ಹಣ ಬೇಕು ಅಂದಿದ್ರೆ ನಾನೇ ತಕ್ಕೊಡ್ತಾ ಇದ್ನಲ್ಲೇ. ಮಧ್ಯದಲ್ಲಿ ಇವ್ರನ್ನೆಲ್ಲ ಇಟ್ಕೊಂಡು ಯಾಕೆ ಟ್ರೈ ಮಾಡಿದೆ ನೀನು?
ಇಲ್ಲ ರೀ, ಹಾಗಲ್ಲ.
ಮಾತಾಡ್ಬೇಡ ನೀನು. ಎಲ್ಲ ಸೇರ್ಕೊಂಡು ನನಗೆ ಮೋಸ ಮಾಡ್ತಾ ಇದ್ದೀರಾ. ನಾನು ಯಾರನ್ನೂ ನಂಬೋ ಹಾಗೆ ಇಲ್ಲ. ನೀವೆಲ್ಲ ಸೇರ್ಕೊಂಡು ಕುರಿ ಮಾಡಿ ಅವನಿಗೆ ಬಲಿ ಕೊಡ್ತಾ ಇದ್ದೀರಾ ನನ್ನ.
ನೋಡಿ ಮಿಸ್ಟರ್ ವಿಜಯಪ್ರಕಾಶ್, ನೀವೇನು ಯೋಚನೆ ಮಾಡಬೇಡಿ.
ಹಾ, ಯೋಚನೆ ಮಾಡ್ಬಾರ್ದಾ? ಪ್ರಾಣ ಹೋಗ್ತಾ ಇದೆ, ಯೋಚನೆ ಮಾಡಬೇಡ ಅಂತಿರಲ್ಲ, ಮನುಷ್ಯರೇನ್ರಿ ನೀವು?
ನಾನು ಕಮಿಷನರ್ ಹೇಳಿ ನಿಮಗೆ ಸೆಕ್ಯೂರಿಟಿ ವ್ಯವಸ್ಥೆ ಮಾಡ್ತೀನಿ.
Thank you inspector.
Thank you inspector. ಏನ್ thank you inspector? ಅವ್ರು ಸೆಕ್ಯೂರಿಟಿ ಕಳಿಸ್ತೀನಿ ಅಂದ ತಕ್ಷಣ ಹೆಂಡ ಕುಡ್ದಿದ್ ಕುದುರೆ ತರ ಕುಣಿತಾ ಇದೆಯಲ್ಲ, ಅವ್ರು 4 ಜನ ಸೆಕ್ಯೂರಿಟಿ ಅವರು ಗನ್ ಹಿಡ್ಕೊಂಡು ಮನೆ ಬಾಗಿಲಲ್ಲಿ ನಿಂತಿದ್ರೆ ಪಂಕಜ್ ಏನ್ ಅನ್ಕೋತಾನೆ? ನನ್ನ ಇಮೇಜ್ ಏನಾಗ್ಬೇಕು ಯೋಚನೆ ಮಾಡಿದೆ ನೀನು?
ಪಂಕಜ್? ಯಾವ ಪಂಕಜು? ಏನ್ ಇಮೇಜು?
ಅವೆಲ್ಲ ನಿಮ್ಗೆ ಗೊತ್ತಾಗಲ್ಲ, ಸುಮ್ಮನೆ ಉರ್ಸ್ಬೇಡಿ ನೀವು. ನನಗೆ ಆಲ್ರೆಡಿ ಉರಿತಾ ಇದೆ, ನಂಗೆ ಸೆಕ್ಯೂರಿಟಿ ಬೇಡ ಅಷ್ಟೇ.
ಅಯ್ಯೋ,
ರೀ, ಪಂಕಜ್ನ ಸಮಾಧಾನ ಮಾಡೋ ಕೆಲಸ ನಂದು ರೀ. ಪ್ಲೀಸ್ ಸೆಕ್ಯೂರಿಟಿಗೆ ಒಪ್ಕೊಳ್ರಿ ಪ್ಲೀಸ್ ರೀ.
ಅಯ್ಯೋ ಬೇಡ.
ಯಾಕೆ?
ಯಾಕೆ ಅಂದ್ರೆ ಇಂದಿರಾ ಗಾಂಧಿನ ಕೊಂದಿದ್ದೆ ಸೆಕ್ಯೂರಿಟಿ ಗೊತ್ತಿಲ್ವಾ ನಿಮ್ಗೆ? ನನಗೆ ಸೆಕ್ಯೂರಿಟಿನೂ ಬೇಡ, ಏನು ಬೇಡ, ನಂಗೆ ಯಾರು ಬೇಕಾಗಿಲ್ಲ. ನನ್ ಕಾಪಾಡ್ಕೊಳ್ಳೋಕೆ ನನ್ಗೆ ಗೊತ್ತಿದೆ.